ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Sira Jaanaru ಅಡ್ಮಿನ್ ಗಿರೀಶ್ ಗಂಗನಹಳ್ಳಿ. ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ಬಹಳ ಮುಖ್ಯವಾದಂತಹ ಮತ್ತು ಖುಷಿ ವಿಚಾರವನ್ನು ನಿಮಗೆ ತಿಳಿಸ್ಬೇಕು ಅಂತ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆ ಖುಷಿ ವಿಚಾರ ಯಾವುದು ಅಂತ ಅಂದರೆ, ನೀವು ಇಷ್ಟು ದಿನ ಎಕ್ಸ್ಪೆಕ್ಟ್ ಮಾಡ್ತಿರ್ಬೋದು, ನಾನಂತೂ ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಏನಂತಂದರೆ, ನನ್ನ ಚಾನಲ್ಲು ಯಾವಾಗ ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗುತ್ತೋ, ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗಿ ಕ ಕಮ್ಯುನಿಟಿ ಅವಾರ್ಡ್ ಯಾವಾಗ ಬರುತ್ತೋ ಅಂತ ನಾನು ತುಂಬ ದಿನದಿಂದ ವೆಯ್ಟ್ ಮಾಡ್ತಾಯಿದ್ದೆ. ಕೊನೆಗೂ ನಿಮ್ಮ ಆಶೀರ್ವಾದದಿಂದ, ನಿಮ್ಮ ಸಹಕಾರದಿಂದ, ನಿಮ್ಮ ಒಂದು ಪ್ರೀತಿ ವಿಶ್ವಾಸದಿಂದ, ನೀವು ಕೊಟ್ಟಿರ್ತಕ್ಕಂಥ ಸಪೋರ್ಟಿಂದ ನನಗೆ ಕಮ್ಯುನಿಟಿ ಅವಾರ್ಡ್ ಅಂದರೆ silver button ಬಂದಿದೆ. ಅಂತಂದರೆ ಒಂದು ಲಕ್ಷ ಸಬ್ಸ್ಕ್ರೈಬರ್ ಆದ ತಕ್ಷಣ ಯೂಟ್ಯೂಬ್ ಕಡೆಯಿಂದ, ಯೂಟ್ಯೂಬ್ ಸಂಸ್ಥೆಯಿಂದ ನೇರವಾಗಿ ನಮಗೆ ಒಂದು ಅವಾರ್ಡ್ ಕೊಡ್ತಾರೆ. ಅಂದರೆ ಒಂದು ಪ್ರಶಂಸನಾ ಪತ್ರ ಅಂತ ನಾವು ಹೇಳ್ಬೋದು. ಆ ರೀತಿಯಾದಂಥ ಒಂದು ಪ್ರಶಂಸನಾ ಪತ್ರವನ್ನು ನನಗೆ ಯೂಟ್ಯೂಬ್ ಚಾನಲ್ ಕಡೆಯಿಂದ ಕೊಟ್ಟಿದ್ದಾರೆ. ಅದನ್ನು ನಿಮ್ಮ ಮೂಲಕ ನಿಮ್ಮ ಮುಂದೆ ನಾನು ಓಪನ್ ಮಾಡಬೇಕು ಅಂತ ಆಸೆಪಟ್ಟು ಈಗ ಒಂದು silver button ಓಪನ್ ಮಾಡ್ತಾ ಇದ್ದೀನಿ. ಬನ್ನಿ, ಹಾಗಾದರೆ ನಾನು ನೋಡಿಲ್ಲ ಅದು ಹೇಗಿದೆ ಅಂತ, ನಿಮ್ಮ ಮುಂದೆ ಓಪನ್ ಮಾಡ್ತೀನಿ. ಒಳಗಡೆ ಏನಿದೆ ಅನ್ನೋದನ್ನ ನಿಮಗೆ ತಿಳಿಸ್ಕೊಂಡು ಕೊಡ್ತೀನಿ. ಹಾಗಾದರೆ ಈಗ ಮೊದಲು ಸಿಲ್ವರ್ ಬಟನ್ನ ಓಪನ್ ಮಾಡೋಣ. ಹ್ಞೂ ನೋಡಿ ಫ್ರೆಂಡ್ಸ್, ಇದು silver button. ಈ ರೀತಿ ಒಂದು ಬಾಕ್ಸ್ ಕೊಟ್ಟಿದ್ದಾರೆ, ಅದರಲ್ಲಿ ಯೂಟ್ಯೂಬ್ ಅಂತ ಬರೆದಿದೆ. ಯೂಟ್ಯೂಬ್ ಅಂತ ಬರೆದು ಯೂಟ್ಯೂಬ್ ಲೋಗೋ ಹಾಕಿದ್ದಾರೆ. ಹಾಗೆ ನನ್ನ ಅಡ್ರೆಸ್ ಕೊಟ್ಟಿದ್ದಾರೆ. ನಾನು ಕಳಿಸ್ಕೊಟ್ಟಿದ್ನಲ್ಲ ಅದೇ ಅಡ್ರೆಸ್ನ ಇಲ್ಲಿ ಹಾಕಿ shipping to Girisha G R, ನನ್ನ ಫೋನ್ ನಂಬರ್ ಹಾಕಿದ್ದಾರೆ, ನಮ್ಮ ರತ್ನಸಂದ್ರ ಪೋಸ್ಟ್ ಹಾಕಿದ್ದಾರೆ, ಗಂಗನಹಳ್ಳಿ ಅಂತ ನಮ್ಮೂರ ಹೆಸರು ಹಾಕಿದ್ದಾರೆ. ಮತ್ತು ಈ ಕಡೆ ಒಂದು ನಮ್ಮ ಶಿಪ್ಪಿಂಗ್ ಅವರು ಒಂದು ಸಂಸ್ಥೆ, ಅಂದರೆ ಯಾವುದು ಕೊರಿಯರ್ ಮಾಡಿದ್ವಲ್ಲ ಆ ಕೊರಿಯರ್ ಸಂಸ್ಥೆ ಕಡೆಯಿಂದ ಒಂದು ಇದಿದೆ, ಅವ್ರು ಏನು ಅಡ್ರೆಸ್ ಇದೆ, ಕೊರಿಯರ್ ಕೊಟ್ಟಿರೋದು ಅದು ಅಡ್ರೆಸ್ಸು. ಆದರೆ ಇಂಪಾರ್ಟೆಂಟ್ ಏನಲ್ಲ. ಈಗ ಇದನ್ನು ಓಪನ್ ಮಾಡೋಣ ಹೇಗಿದೆ ಅಂತ ಫಸ್ಟು ನಿಮ್ಮ ಮುಂದೆ ಓಪನ್ ಮಾಡ್ತಾ ಇದ್ದೇನೆ. ಈ ಕಡೆಯಿಂದ ಓಪನ್ ಮಾಡಬೇಕು ಆ್ಯಕ್ಚುಲಿ. ನೋಡಿ, ಈ ಥರ ಬಾಕ್ಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಬಾಕ್ಸ್ ಮಾಡಿದ್ದಾರೆ, ತುಂಬ ಸೇಫಾಗಿ ಕಳಿಸ್ಕೊಟ್ಟಿದ್ದಾರೆ. ಓಪನ್ ಮಾಡೋದಿದು. Yes, finally silver button open ಮಾಡ್ತಾ ಇದ್ದೇನೆ. ನಿಮಗೆ ಫಸ್ಟ್ ತೋರಿಸ್ತಾ ಇದ್ದೇನೆ. ಸಾರಿ, ಹಾಂ ನೋಡಿ, ಫಸ್ಟು ಈ ಯೂಟ್ಯೂಬಿಂದ ಒಂದು ಪ್ರಶಂಸನಾ ಪತ್ರ ಕೊಟ್ಟಿದ್ದಾರೆ. ಇದು ನನ್ನ ಒಂದು ಯೂಟ್ಯೂಬ್ ಚಾನಲ್ನ silver button, ಅಂದರೆ ಒಂದು ಲಕ್ಷ ಸಬ್ಸ್ಕ್ರೈಬ್ ಆಗಿರೋದಕ್ಕೆ ಯೂಟ್ಯೂಬ್ ಕಡೆಯಿಂದ ಒಂದು ಕೊಟ್ಟಿರ್ತಕ್ಕಂಥ ಒಂದು ಅಭಿನಂದನಾ ಒಂದು ಇದನ್ನು ಪ್ರಶಸ್ತಿ ಅಂತಲೇ ಹೇಳ್ಬೋದು. ಇದನ್ನು ಆ್ಯಕ್ಚುಲಿ ಪ್ರೋತ್ಸಾಹಕವಾದಂಥ ಒಂದು ಪ್ರಶಸ್ತಿ ಅಂತ ಹೇಳ್ಬೋದು. ಓಕೆ, ಇದು ನಮ್ಮ Sira Jaanaru YouTube ಚಾನಲ್ ಒಂದು ಲಕ್ಷ ಚಂದಾದಾರರು ಅಥವಾ ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ಯೂಟ್ಯೂಬ್ ಕಡೆಯಿಂದ ನೀಡ್ತಿರ್ತಕ್ಕಂಥ ಒಂದು ಒಂದು ಪ್ರಶಸ್ತಿ ಅಥವಾ ಒಂದು ಅಭಿನಂದನಾ ಶೀಲ್ಡ್ ಅಂತಲೇ ಹೇಳ್ಬೋದು ಇದನ್ನು. ಇದು ತುಂಬ ಚೆನ್ನಾಗಿದೆ. ಇದರಲ್ಲಿ ಏನು ಬರೆದಿದೆ ಅಂತಂದರೆ ನೋಡಿ, ನಿಮಗೆ ತೋರಿಸ್ತಾ ಇದ್ದೀನಿ. ಪ್ರೆಸೆಂಟೆಡ್ ಟು Sira Jaanaru, ಕನ್ನಡದಲ್ಲೂ ಇದೆ ಇಂಗ್ಲೀಷಲ್ಲೂ ಇದೆ Sira Jaanaru ಅಂತ. ಫಾರ್ ಪಾಸಿಂಗ್ ಒಂದು ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಅಂತ ಹಾಕಿ ಯೂಟ್ಯೂಬ್ದೊಂದು ಲೋಗೋ ಹಾಕಿ ಮತ್ತು ಯೂಟ್ಯೂಬ್ ಅಂತ ಬರೆದಿದ್ದಾರೆ. ತುಂಬ ಖುಷಿ ಆಗ್ತಾಯಿದೆ ನನಗಂತೂ. ಇದು ಇದು ಆ್ಯಕ್ಚುಲಿ ಈ ಒಂದು ಪ್ರಶಸ್ತಿ ನಿಮಗೆ ಸೇರಬೇಕು. ಯೂಟ್ಯೂಬ್ ಕಡೆಯಿಂದ ಒಂದು ಏನು ಸಂಸ್ಥೆಯಿಂದ ಕೊಟ್ಟಿದ್ದಾರಲ್ಲ, ಇದು ನಿಮ್ಮ ಸಹಕಾರ. ನೀವು ಪ್ರತಿದಿನ ನನ್ನ ವಿಡಿಯೋಗಳನ್ನು ನೋಡೋದ್ರಿಂದ ಪ್ರತಿ ವಿಡಿಯೋಗೂ ಲೈಕ್ಸು ಕಮೆಂಟ್ಸು ಕೊಟ್ಟು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧು ಬಳಗದವರಿಗೆ ಶೇರ್ ಮಾಡೋದ್ರಿಂದ ನನ್ನ ಒಂದು ಸ ಒಂದು ಯೂಟ್ಯೂಬ್ ಸಂಸ್ಥೆ ಸಾರಿ ಯೂಟ್ಯೂಬ್ ಚಾನಲ್ ಏನಿದೆ ತುಂಬ ಚೆನ್ನಾಗಿ ಒಂದು ಶಾರ್ಟ್ ಟೈಮಲ್ಲಿ ಒಂದೂವರೆ ವರ್ಷ ಅಂತ ಹೇಳ್ಬೋದು ನನ್ನ ಚಾನಲ್ ಸ್ಟಾರ್ಟ್ ಆಗಿ ಒಂದೂವರೆ ವರ್ಷಕ್ಕೆ ಒಂದು ಲಕ್ಷ ಸಬ್ಸ್ಕ್ರೈಬರ್ನ ನಾನು ರೀಚ್ ಆಗಿದ್ದೀನಿ. ಇದಕ್ಕೆಲ್ಲ ಕಾರಣೀಭೂತರು ನೀವು. ನಿಮ್ಮ ಸಹಕಾರ ಇಲ್ಲ ಅಂದಿದ್ರೆ ಈ ಒಂದು ನಾನು ಯೂಟ್ಯೂಬ್ ಚಾನಲ್ನ ಈ ಥರ ಮುನ್ನಡೆಸ್ಕೊಂಡು ವಿಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ, ಮತ್ತು ಇದನ್ನು ನಾನು ಪಡೀಲಿಕ್ಕೂ ಕೂಡ ಆಗ್ತಿರ್ಲಿಲ್ಲ. ಅದರಿಂದಾಗಿ ಇದನ್ನು ನಾನು ನಿಮಗೆ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಇನ್ನೊಂದು ಪ್ರಮುಖ ವಿಚಾರ ಅಂತಂದರೆ ಈ ಒಂದು ಚಾನಲ್ ಇಂಪ್ರೂವ್ ಆಗಲಿಕ್ಕೆ ನಮ್ಮ ಫ್ಯಾಮಿಲಿ ಕೂಡ ನನಗೆ ತುಂಬ ಸಪೋರ್ಟ್ ಮಾಡಿದೆ. ಅದರಲ್ಲೂ ನಮ್ಮ ಮನೆಯವರಂತೂ ನನಗೆ ತುಂಬ ಚೆನ್ನಾಗಿ ಐಡಿಯಾಸ್ ಕೊಟ್ಟಿದ್ದಾರೆ. ಪ್ರತಿದಿನ ಮಾಡಬೇಕಾದ್ರೆ ನಾನು ಅವ್ರ ಹತ್ರ ಕೇಳ್ತಾ ಇದ್ದೆ, ಯಾವ ವಿಡಿಯೋ ಮಾಡಿದ್ರೆ ಇವತ್ತು ಚೆನ್ನಾಗಿ ಓಡುತ್ತೆ, ಅಂದರೆ ಜನ ಯಾವ್ದು ಲೈಕ್ ಮಾಡ್ತಿದ್ದಾರೆ ಅಂತ ಕೇಳ್ತಾ ಇದ್ದೆ. ಅವರು ಈ ರೀತಿಯಾದಂಥ ವಿಡಿಯೋ ಮಾಡು, ಈ ರೀತಿ ಕಂಟೆಂಟ್ ಹಾಕಿದ್ರೆ ಜನ ತುಂಬ ಲೈಕ್ ಮಾಡ್ತಾರೆ, ಅವ್ರಿಗೆ ಈ ಥರ ಇಷ್ಟ ಆಗ್ತಾಯಿದೆ ಅಂತ ತುಂಬ ಚೆನ್ನಾಗಿ ನನಗೆ ಗೈಡ್ ಮಾಡಿದ್ದಾರೆ. ಫೈನಲಿ ನಿಮಗೆ ನಿಮ್ಮ ಮುಂದೆ ಇದನ್ನು ಓಪನ್ ಮಾಡಿದ್ದಕ್ಕೆ ನನಗೂ ಖುಷಿ ಆಗ್ತಾ ಇದೆ. ಇಲ್ಲಿ ಯೂಟ್ಯೂಬ್ ಲೋಗೋ ಒಂಥರ ಒಂದು ಮಿರರ್ ಟೈಪ್ ಇದೆ ಇಲ್ಲಿ ಒಳಗಡೆ, ಮತ್ತು ಇದು ಒಂದು ರೆಕ್ಟಾಂಗಲ್ ಇದೆ, ಟ್ರಯಾಂಗಲ್ ಸಾರಿ ಟ್ರಯಾಂಗಲ್ ಶೇಪ್ ಇದೆ. ಒಂದು ಯೂಟ್ಯೂಬ್ ಲೋಗೋ ಎಷ್ಟು ಚೆನ್ನಾಗಿದೆ ಅಂತಂದರೆ ತುಂಬ ಚೆನ್ನಾಗಿ ಶೇಪ್ ಕೊಟ್ಟಿದ್ದಾರೆ. ಈ ಒಂದು ಇದು silver button ಅಂದರೆ ಫುಲ್ ಬೆಳ್ಳಿದೇನಲ್ಲ, ಹಿಂದ್ಗಡೆ ಇಲ್ಲಿ ಒಂದು ಹ್ಯಾಂಗ್ ಮಾಡಲಿಕ್ಕೆ ತಗಲಾಕೋಕ್ಕೆ ಒಂದು ಎರಡು ಇದನ್ನು ಕೊಟ್ಟಿದ್ದಾರೆ, ಗೋಡೆಗೆ ಹಾಕ್ಕೊಳ್ಳೋಕ್ಕೆ. ಖುಷಿ ಆಯಿತು ನನಗಂತೂ. ಮತ್ತು ಇಲ್ಲೊಂದು ಲೆಟ್ರ್ ಬೇರೆ ಕೊಟ್ಟಿದ್ದಾರೆ, ಒಂದು ಒಂದು ಪತ್ರ ಕೊಟ್ಟಿದ್ದಾರೆ. ಅದರಲ್ಲಿ ಏನಿದೆ ಅಂತ ನೋಡೋಣ. ಎಸ್, ಯೂಟ್ಯೂಬ್ ಕಡೆಯಿಂದ ನನಗೆ ಆ ಒಂದು ಇದನ್ನು ಶೀಲ್ಡ್ ಜೊತೆ ಒಂದು ಒಂದು ಅಭಿನಂದನಾ ಪತ್ರ ಕೊಟ್ಟಿದ್ದಾರೆ. ಅದರಲ್ಲಿ ಏನಂತ ಇದೆ ಅಂತಂದರೆ ಓದ್ತೀನಿ ನೋಡಿ. ಯೂಟ್ಯೂಬ್ ಅಂತ ಇದೆ. Do you remember the first subscriber ಅಂತ ಇದೆ. ನಿಮಗೆ ನೆನಪಿದೆಯಾ ಮೊದಲನೇ ಸಬ್ಸ್ಕ್ರೈಬರ್ ಯಾರು ಅಂತ?
ನನ್ನ ಮೊದಲನೇ ಸಬ್ಸ್ಕ್ರೈಬರ್, ಆ್ಯಕ್ಚುಲಿ ನಾನು ಚಾನಲ್ ಸ್ಟಾರ್ಟ್ ಮಾಡ್ತಲೇ ಮೊದಲನೇ ಸಬ್ಸ್ಕ್ರೈಬ್ ಆಗಿದ್ದೆ ನನ್ನ ಫ್ರೆಂಡು ರಾಜು ಅಂತ, ನನ್ನ ತಮ್ಮ. ಅವನು ಫಸ್ಟ್ ಸಬ್ಸ್ಕ್ರೈಬರ್ ಆದ. ಇವರ ಹಂಡ್ರೆಡ್ ಸಬ್ಸ್ಕ್ರೈಬರ್, ನೂರನೇ ಸಬ್ಸ್ಕ್ರೈಬರ್ ನಿಮಗೆ ಗೊತ್ತಿದೆಯಾ ಅಂತ ಕೇಳಿದರೆ ದೇವರಣೆ ನನಗೆ ಗೊತ್ತಿಲ್ಲ. ಇನ್ ಕೇಸ್ ಯಾರು ನೂರನೇ ಸಬ್ಸ್ಕ್ರೈಬರ್ ಆದರೆ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಥವಾ ಒಂದು ಸಾವಿರ ಸಬ್ಸ್ಕ್ರೈಬರ್ ಆದ್ರಲ್ಲ, ಫಸ್ಟ್ ಸಾವಿರನೇ ಸಬ್ಸ್ಕ್ರೈಬರ್ ಯಾರು ಅಂತ ಕೇಳಿದ್ದಾರೆ. ಇಲ್ಲ, ಅವರು ಯಾರು ಅಂತ ಗೊತ್ತಿಲ್ಲ. ಮತ್ತು ಒಂದು ಲಕ್ಷ ಸಬ್ಸ್ಕ್ರೈಬರ್ ಆ್ಯಕ್ಚುಲಿ ಅವ್ರ ನಮ್ಮ ಶಿರೋದವರೇ, ಅವ್ರ ಹೆಸರು ನಾನು ಮರ್ತಿದ್ದೀನಿ ಆ್ಯಕ್ಚುಲಿ, ಪ್ರದೀಪ್ ಅಂತ ಏನೋ ಬರ್ತಾರೆ. ಸಾರಿ, ಇನ್ ಕೇಸ್ ಆ ಪ್ರದೀಪ್ ಅವರು ಪ್ರದೀಪ್ ಅವರೇ ಆಗಿದ್ದರೆ ನಿಮಗೂ ಕೂಡ thank you so much. ಈ ಥರ ಹಾಕಿದ್ದಾರೆ ಅಂದರೆ ನೂರನೇ ಸಬ್ಸ್ಕ್ರೈಬರ್ ಯಾರು, ಸಾವಿರನೇ ಸಬ್ಸ್ಕ್ರೈಬರ್ ಯಾರು, ಮತ್ತು ಒಂದು ಲಕ್ಷದ ಸಬ್ಸ್ಕ್ರೈಬರ್ ಯಾರು ಆಗಿದ್ದಾರೆ ನಿಮಗೆ ನೆನಪಿದೆಯಾ ಅಂತ ಯೂಟ್ಯೂಬ್ನವ್ರು ಕೇಳಿದ್ದಾರೆ. ನನಗೆ ನೆನಪಿರೋಷ್ಟು ಹೇಳಿದ್ದೀನಿ. ಮತ್ತು your fans may have found you while searching YouTube, learn about you through a friend, or maybe you shown up as a recommended video. No matter how they come to your channel, your audience stayed in their numbers increased because of you and community your built ಅಂತ. ಇನ್ನು ಏನೇನೇನೇನೋ ಸಬ್ಸ್ಕ್ರೈಬ್ ಇದು ನಮ್ಮ ಯೂಟ್ಯೂಬ್ನಲ್ಲಿ ಕೊಟ್ಟಿದ್ದಾರೆ ಈ ಪತ್ರದಲ್ಲಿ. ಕೆಳಗಡೆ Neil Mohan YouTube C E O ಅವ್ರದ್ದೊಂದು ಅವ್ರದ್ದೇ ಸಹಿ ಇರತಕ್ಕಂಥ ಒಂದು ಪತ್ರ ಇದು. ನೇರವಾಗಿ ಅವರು ಯೂಟ್ಯೂಬ್ ಒಂದು ಓನರ್ ಏನಿದ್ದಾರೆ, ಚಿ ಸಿ ಇ ಒ ಏನಿದ್ದಾರೆ, ಅವರು ನಮಗೆ ಒಂದು ಪತ್ರಕ್ಕೆ ಸಹಿ ಮಾಡಿ ನೇರವಾಗಿ ನಮ್ಮ ಅಡ್ರೆಸ್ಗೆ ಕಳಿಸ್ಕೊಂಡು ಕೊಟ್ಟಿದ್ದಾರೆ. ಯೂಟ್ಯೂಬ್ಗೂ ಕೂಡ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದರೆ ನನಗೆ ಒಂದು ಲಕ್ಷ ಚಂದಾದಾರರನ್ನು ನನ್ನ ಒಂದು ಬಳಗದ ರೀತಿ ನನಗೆ ಒಂದು ಕೊಡೋದಕ್ಕೆ ಪ್ಲಾಟ್ಫಾರ್ಮೇ ಈ ಯೂಟ್ಯೂಬ್ ಆಗಿರೋದ್ರಿಂದ ನನಗೆ ತ ಇದು ತುಂಬ ಖುಷಿಯಾಗಿದೆ. ಮತ್ತು ಯೂಟ್ಯೂಬ್ ಚಾನಲ್ಗೂ ಧನ್ಯವಾದ ಹೇಳ್ತಾ ಇದ್ದೀನಿ, ಯೂಟ್ಯೂಬ್ ಸಂಸ್ಥೆಗೂ ಧನ್ಯವಾದ ಹೇಳ್ತೀನಿ. ಎಲ್ಲದಕ್ಕಿಂತ ಪ್ರಮುಖವಾಗಿ sira jaanaru ಅಂದರೆ ಶಿರಾ ತಾಲೂಕಿನ ಏನು ಜಾಣ ಜಾಣೆಯರೇನಿದ್ದೀರಿ, ನಿಮ್ಮಿಂದನೇ ನಾನು ಈ ರೀತಿ ಒಂದು ಯೂಟ್ಯೂಬ್ನ ಕ್ರಿಯೇಟ್ ಮಾಡೋಕ್ಕೆ, ಹೊಸ ಹೊಸ ವೀಡಿಯೋಗಳನ್ನ ಹಾಕಲಿಕ್ಕೆ ಒಂದು ಐಡಿಯಾಸ್ ಬರ್ತಾಯಿದೆ. ಪಾಪ ಕೆಲವರಂತೂ ಕಮೆಂಟ್ನಲ್ಲಿ ತುಂಬ ಖುಷಿ ವ್ಯಕ್ತಪಡಿಸ್ತಾರೆ, ಅಣ್ಣ ಯಾಕಣ್ಣ ನೀನು ಲೇಟಾಗಿ ವೀಡಿಯೋ ಹಾಕ್ತಾ ಇದೆಯಾ, ಇತ್ತೀಚೆಗಂತೂ ಕಡಿಮೆ ವೀಡಿಯೋ ಆಗ್ತಾ ಇದೆಯಾ ಅಂತ. ಸ್ವಲ್ಪ ಕೆಲಸದ ಒತ್ತಡದಿಂದ ಒಂದೆರಡು ವೀಡಿಯೋಗಳನ್ನ ಹಾಕಲಿಕ್ಕೆ ಕಡಿಮೆ ಪ್ರಮಾಣದಲ್ಲಿ ವೀಡಿಯೋ ಹಾಕ್ತಿರ್ಬೋದು. ಆದರೆ ಖಂಡಿತವಾಗಿಯೂ ನಾನು ಪ್ರತಿದಿನ ಒಂದೊಂದು ವೀಡಿಯೋ ಹಾಕಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಹಾಕ್ತಾನೇ ಇದ್ದೀನಿ. ಎಲ್ಲೋ ವಾರದಲ್ಲಿ ಒಂದು ಎರಡು ವೀಡಿಯೋ ಮಾತ್ರ ಮಿಸ್ ಆಗ್ತಿರ್ಬೋದು. ಈ ಅವಾರ್ಡ್ ಬಂದಿರೋದ್ರಿಂದ ನನಗಿನ್ನೂ ಒಂಚೂರು ಜವಾಬ್ದಾರಿ ಜಾಸ್ತಿ ಆಗಿದೆ. ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗಿರೋದ್ರಿಂದ ಇನ್ನೂ ಇದೇ ರೀತಿ ಹೆಚ್ಚು ಸಬ್ಸ್ಕ್ರೈಬ್ನ ಪಡ್ಕೊಳ್ಳೋಕ್ಕೆ ನೀವು ಕಾರಣೀಭೂತರು. ನಿಮ್ಮ ಸಹಕಾರ, ನಿಮ್ಮ ಸಪೋರ್ಟ್ ಇಲ್ಲದ್ರೆ ಏನೂ ಆಗೋದಿಲ್ಲ. ಅದರಿಂದಾಗಿ ಇದನ್ನು ನಿಮಗೆ ಡೆಡಿಕೇಟ್ ಮಾಡೋಕ್ಕೆ, ನಿಮಗೆ ಅರ್ಪಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಮತ್ತು ಈ ಕ ಒಂದು silver button ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.